ಟ್ರಾಫಿಕ್ ಬಗ್ಗೆ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅನ್ನೇ ಬಿಜೆಪಿ ನಾಯಕರು ಲೇವಡಿ ಮಾಡ್ತಾ ಇದ್ದಾರೆ.
ಬಿಜೆಪಿ ಲೇವಡಿ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಬಿ ಜೆ ಪಿ ಅವರಿಗೆ ಕಾಮನ್ ಸೆನ್ಸ್ ಇದ್ದರೆ ನಾನು ಹೇಳೋದು ಅರ್ಥ ಆಗುತ್ತೆ. ಅವರಿಗೆ ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವಾಹನಗಳು ಇವತ್ತು ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡ್ತಾ ಇರೋದು ಸುಳ್ಳ. ಯಾಕೆ ಬಂದಿದೆ ಇಷ್ಟು ವಾಹನ? ದಟ್ಟಣೆ ಯಾಕಾಗಿದೆ? ಯಾಕಂದರೆ ಇವತ್ತು ದೇಶಾದ್ಯಂತ, ರಾಷ್ಟ್ರಾದ್ಯಂತ ಜನರು ಉದ್ಯೋಗವನ್ನು ಹುಡ್ಕೊಂಡು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಎಂಬತ್ತಾರು ಕಿಲೋಮೀಟ್ರ್ ಇವತ್ತು ಮೆಟ್ರೋನ ವಿಸ್ತರಣೆ ಮಾಡ್ತಾ ಇದ್ದೀವಿ. ನೂರ ಮೂವತ್ತಾರು ಕಿಲೋಮೀಟ್ರ್ ಏನು ನಮ್ಮ ನಮ್ಮ ಸಬರ್ಬನ್ ರೈಲ್ ಮಾಡ್ತಾ ಇದ್ದೀವಿ. ಡಬ ನಲ್ವತ್ತು ಮೂವತ್ತೆರಡು ಕಿಲೋಮೀಟ್ರದ್ದು ಡಬಲ್ ಡೆಕ್ಕರ್ ರಸ್ತೆಗಳು ಮಾಡ್ತಾ ಇದ್ದೀವಿ ಮೆಟ್ರೋ ಮೇಲೆ. ನಲ್ವತ್ತು kilometre north south east west corridor ಮಾಡ್ತಾ ಇದ್ದೀವಿ ಟನಲ್ನಲ್ಲಿ. ಯಾಕೆ ಮಾಡ್ತಾ ಇರೋದು? ದಟ್ಟಣೆ ಅನ್ನ ಕಮ್ಮಿ ಮಾಡೋಕ್ಕಲ್ವಾ? ಪ್ರಗತಿಯ ಸಂಕೇತ ಜೊತೆ ಕೆಲವು ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದು ವಸತಿದಿರ್ಬೋದು, ಸಾರಿಗೆದಿರ್ಬೋದು, ದಟ್ಟಣೆದಿರ್ಬೋದು, ಪಾಪ್ಯುಲೇಷನ್ ಇರ್ಬೋದು, ಇವೆಲ್ಲನೂ ಸಮಸ್ಯೆ. ಇದು ಪ್ರಗತಿ ಜೊತೆ ಇವೆಲ್ಲ ಸಮಸ್ಯೆ ಇರ್ತವೆ. ಈ ಸಮಸ್ಯೆಯನ್ನು ನಾವು ಆಲಿಸ್ಬಿಟ್ಟು ಅದಕ್ಕೆ ಪರಿಹಾರ ಕೊಡಬೇಕು. ಈಗ ಸಮಸ್ಯೆಯನ್ನು ಐಡೆಂಟಿಫೈ ಮಾಡೋದು ತಪ್ಪು, ಸಮಸ್ಯೆ ಇದೆ ಅಂತ ಹೇಳೋದು ತಪ್ಪು, ಅದಕ್ಕೆ ಪರಿಹಾರ ಕೊಡೋದು ತಪ್ಪು ಅಂತ ಬಿ ಜೆ ಪಿಯವ್ರು ಗ್ರಹಿಸ್ತಾ ಇದ್ರೆ ಅದು ಅವರು ಅವರ ಅವ್ರ ವಿವೇಚನೆಗೆ ಬಿಡ್ತೀನಿ ನಾನು ಅಷ್ಟೇ. ನಾನು ಹೇಳ್ದಂಗೆ ಅವರಿಗೆ ಸಾಮಾನ್ಯ ಪ್ರಜ್ಞೆ ಅನ್ನೋದು ಕಳ್ಕೊಂಡಿದ್ದಾರೆ. Is not traffic a problem in the in Bangalore? ಆಮೇಲೆ ಇದಕ್ಕೆ ಕಾರಣ ಏನು? ಬಂಡವಾಳ ಬರ್ತಾ ಇದೆ. We are number two in foreign direct investments, we are number two in job creation, we are the fourth largest technology cluster. ನಾಲ್ಕೂವರೆ ಲಕ್ಷ ಕೋಟಿ ಇವತ್ತು ಬರೇ I T export, I T services export ಆಗ್ತಾ ಇದೆ ಬೆಂಗಳೂರಿಂದ. ಏನಾದರೂ ಅವರಿಗೆ ಅಂಕಿಅಂಶ ಗೊತ್ತಿದೆಯಾ? ಸುಮ್ಮನೆ ರಾಜಕೀಯ ಮಾಡಲಿಕ್ಕೆ ಇವ್ರು ಮಾಡ್ತಾರೆ. ಎರಡು ವರ್ಷದಿಂದ ಇವರೇ ಇದ್ರಲ್ಲಪ್ಪ, ಏನು ಮಾಡಿದ್ರು, ಏನು ಸಾಧನೆ ಮಾಡಿದ್ರು? ಇದು ಸಮಸ್ಯೆ ಇದೆ ಅಂತ ಒಪ್ಕೊಳಕ್ಕೂ ತಯಾರಿಲ್ಲ ಅಲ್ಲ ಇವರು. ಈಗ ನಮ್ಮ ಅರ್ಬನ್ ಸೆಂಟರ್ಸ್ನಲ್ಲಿ ಅದು ಬಾಂಬೆ ಇರ್ಬೋದು, ನಿಮ್ಮ ಡೆಲ್ಲಿ ಇರ್ಬೋದು, ನಿಮ್ಮ ಚೆನ್ನೈ ಇರ್ಬೋದು, ಪುಣೆ ಇರ್ಬೋದು, ನಮ್ಮ ಬೆಂಗಳೂರು ಇರ್ಬೋದು, ಇವೆಲ್ಲ ಸಮಸ್ಯೆ ಇಲ್ವಾ? ವಾಯು ಮಾಲಿನ್ಯದ ಸಮಸ್ಯೆ ಇಲ್ವಾ? ವಸತಿ ಸಮಸ್ಯೆ ಇಲ್ವಾ? ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಇಲ್ವಾ? ಒಂದು ಜವಾಬ್ದಾರಿ ಸರ್ಕಾರದ ಕೆಲಸ ಏನು? ಈ ಪ್ರಾಬ್ಲಮ್ಸ್ನ ಐಡೆಂಟಿಫೈ ಮಾಡಿಬಿಟ್ಟು ಪರಿಹಾರ ಕೊಡೋದು. ಈಗ ಬಿ ಜೆ ಪಿಯವ್ರ ಸಮಸ್ಯೆ ಏನಿದೆ ಅದು ಅರ್ಥ ಆಗ್ತಾ ಇಲ್ಲ ನನಗೆ. ಲೇವಡಿ ಮಾಡ್ತಾ ಇದ್ರೆ ಏನಕ್ಕೆ ಲೇವಡಿ ಮಾಡಬೇಕು? ಪರಿಹಾರ ಕೊಡ್ರಿ ಸ್ವಾಮಿ. ಕೇಂದ್ರ ಸರ್ಕಾರದಿಂದ ನಮ್ಗೆ ಒಂದು ರೂಪಾಯಿ ಬರ್ತಾ ಇಲ್ಲ, ನಾವು ಇಷ್ಟೆಲ್ಲ ಲಕ್ಷಾಂತರ ಕೋಟಿ ರೂಪಾಯಿ ಕಳಿಸ್ತಾ ಇದ್ದೀವಿ. ಜಿ ಎಸ್ ಟಿನಲ್ಲಿ ಕಳಿಸ್ತಾ ಇದ್ರಿ, ಐ ಟಿನಲ್ಲಿ ಕಳಿಸ್ತಾ ಇದ್ದೀವಿ. ನಿಮಗೆ ಅಷ್ಟು ಏನಾದರೂ ಬೆಂಗಳೂರು ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದರೆ ಹೋಗಿ ಒಂದು ಹತ್ತು ರೂಪಾಯಿನ ತೊಗೊಂಡು ಬರೋ ಯೋಗ್ಯತೆ ಇದ್ದರೆ ತೊಗೊಂಡು ಬನ್ನಿ. ಅದು ಇದು ಬಿಟ್ಟು ಬರೇ ನೀವು ಟೀಕೆ ಮಾಡಿದ್ರೆ.